ವಿದ್ಯಾರ್ಥಿಗಳೇ, ಈ ಹಿಂದಿನ ಭಾಗದಲ್ಲಿ ಹರಿಶ್ಚಂದ್ರನ ಕಾವ್ಯದ ಕಥಾ ಹಿನ್ನೆಲೆ ಹಾಗೂ ಕವಿ ಪರಿಚಯವನ್ನು ಮಾಡ್ಕೊಂಡಿದ್ದೀರಿ. ಈಗ ಮುಂದಿನ ತರಗತಿಯಲ್ಲಿ ನಾವು ಪದ್ಯ ಭಾಗವನ್ನು ವಿಶ್ಲೇಷಣೆ ಮಾಡ್ತಾ ಹೋದರೆ, ಇಲ್ಲಿ ಹರಿಶ್ಚಂದ್ರನನ್ನು ವಿಶ್ವಾಮಿತ್ರ ವಸಿಷ್ಠ ಮುನಿಯೊಂದಿಗೆ ನಡೆದಂಥ ವಾಗ್ವಾದದ ಪರಿಣಾಮವಾಗಿ ಅವನನ್ನು ಪರೀಕ್ಷೆ ಮಾಡಿ ಹೇಗಾದರೂ ಅವನನ್ನು ಸುಳ್ಳುಗಾರನ್ನಾಗಿ ಮಾಡಿ ಆ ನ ಮೂಲಕ ವಸಿಷ್ಠ ಮುನಿಯ ಮುಂದೆ ಗೆದ್ದಂತೆ ಬೀಗುವ ಎಂಬ ಹಂಬಲದಿಂದ ಶಪಥ ಮಾಡಿ ವಿಶ್ವಾಮಿತ್ರ ಇಲ್ಲಿ ಬಂದು ಅವನ ಮುಂದೆ ಸುವರ್ಣ ಯಾಗವನ್ನು ಮಾಡಿ ಅದರಲ್ಲಿ ಅವನ ಹರಿಶ್ಚಂದ್ರನ ಒಂದು ಅಚಲ ಧೈರ್ಯವನ್ನು ಧಾರೆ ಕೊಟ್ಟಿದ್ದನ್ನು ಗಮನಿಸಿ ಆ ನಂತರ ಹಾಗೆ ಹೋಗಿರ್ತಾನೆ. ಆ ನಂತರ ಅನೇಕ ರೀತಿಯ ಮೃಗ ಸಂಕುಲಗಳನ್ನು ಸೃಷ್ಟಿಸಿ ಅವುಗಳ ಮೂಲಕ ರಾಜ್ಯದ ಬೆಳೆಗಳನ್ನು ಹಾಳು ಮಾಡಿ ಪ್ರಜೆಗಳೆಲ್ಲ ಬಂದು ಹರಿಶ್ಚಂದ್ರನ ಬಳಿ ಬೇಡ್ಕಂಡಾಗ ಹರಿಶ್ಚಂದ್ರ ಬೇಟೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಅವನ ಆಶ್ರಮಕ್ಕೆ ಹೋಗ್ತಕ್ಕಂಥ ಸನ್ನಿವೇಶವನ್ನು ಸೃಷ್ಟಿಸಿ ಅಲ್ಲಿ ಗಾನ ಗಾನಗಿತ್ತಿಯರನ್ನು ಸೃಷ್ಟಿ ಮಾಡಿ ಅವರನ್ನು ಮದುವೆಯಾಗ್ತಕ್ಕಂಥ ಬೇಡಿಕೆ ಹಾಗೂ ಶ್ವೇತಚಕ್ರವನ್ನು ಒಪ್ಪಿಸ್ತಕ್ಕಂಥ ಸಂದರ್ಭವನ್ನು ತರ್ತಾನೆ. ಅವನು ಅವೆಲ್ಲವರಲ್ಲೂ ತ್ಯಾಗ ಮಾಡಲಿಕ್ಕೆ ಸಿದ್ಧನಾದನ ಹೊರತು ಹರಿಶ್ಚಂದ್ರ ಸುಳ್ಳುಗಾರನಾಗ್ಲಿಕ್ಕಲ್ಲಿ ಅವನು ಒಪ್ಪಲ್ಲ. ಆಗ ಈಗೆಲ್ಲ ಏನು ಮಾಡಲಿಕ್ಕೂ ಅವನು ಆಗದೆ ಇದ್ದಾಗ, ಅವನು ಹಣ ಕೊಡಲಿಕ್ಕಾಗ್ದಾಗ ವಿಶ್ವಾಮಿತ್ರನಿಗೆ ಇಲ್ಲಿ ಯೋಚನೆ ಆಗ್ತಾ ಇದೆ, ನಮ್ಮ ಧನವನ್ನು ಹೇಗಾದರೂ ತೀರಿಸು ಅಂತೇಳಿ ಮುನಿ ಹೇಳಿದಾಗ ಧೈರ್ಯನಿಧಿ ಭೂಪಾಲನು ಅವನ ಪಾದಗಳಿಗೆ ನಮಸ್ಕರಿಸಿ, ಆಯಿತು ನಿಮ್ಮ ಹಣವನ್ನು ನಾನು ಈ ಈ ಸಮಯದೊಳಗೆ ತೀರಿಸ್ತೀನಿ ಅಂತ ಹೇಳಿ ಮುಂದೆ ಬರ್ತಾನೆ. ಆ ಸಂದರ್ಭದ ಪದ್ಯ ಭಾಗವನ್ನು ನಿಮಗಿಲ್ಲಿ ಮುಂದೆ ಹೇಳ್ತಾ ಬರ್ತಾರೆ. ಬಿಟ್ಟು ಹೆದರದೆ ಹೋಹ ನೃಪನ ಕಳೆಯಂ ಕಂಡು ಕೆಟ್ಟ ನವನಿಯ ನೇಯ್ದೆ ಕೊಂಡಡಂತ ದೊಡಂ ಬಟ್ಟು ಶಪಥಕ್ಕೆ ಮೈಗೊಟ್ಟ ನವನಲ್ಲಿ ಹುಸಿ ಹುಟ್ಟದಿನ್ನ ಕಟ ನಾನು ನಟ್ಟು ಕೋಟಲೆಗೊಂಡನಂತ ಕಾಲಂ ತಪಂ ಬಟ್ಟ ಪುಣ್ಯವ ನೀವೆನೆಂದೆನೆದು ಹೋದೊಡೊಳಗಿಟ್ಟುಕೊಂಬರೆ ಮುನಿಗಳೆನ್ನೆಂದೋರಂತೆ ಮರುಗಿದ ಮುನಿನಾಥನು. ಅಂದರೆ ಇವಾಗಲಾದರೂ ಇವನು ಹೆದ್ರಿ ಬಂದು ತಪ್ಪಾಯಿತು ಆಯಿತು ಅಂತ ಏನಾದರೂ ಒಪ್ಕೋಬಹುದು ಅನ್ನೋ ನಿರೀಕ್ಷೆ ವಿಶ್ವಾಮಿತ್ರನಿಗಿರುತ್ತೆ. ಆದರೆ ಹೀಗೆ ಹೆದರದೆ ಹೋಗ್ತಕ್ಕಂಥ ರಾಜನ ತೇಜಸ್ಸನ್ನು ಕಂಡು ಕೌಶಿಕನಿಗೆ ಯೋಚನೆ ಪ್ರಾರಂಭ ಆಗುತ್ತೆ. ರಾಜನು ಕೊಟ್ಟೆ ಅಂತ ಹೇಳಿ ಶಪಥಕ್ಕೆ ಒಪ್ಪಿ ಅವನು ಮುಂದೆ ಆ ಕಾಶಿಗೆಯಲ್ಲಿ ಹೋಗ್ತಕ್ಕಂಥ ಸಂದರ್ಭ ಇರುತ್ತೆ. ಆಗ ಅವನು ಇವನಲ್ಲಿ ಸುಳ್ಳು ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಅರಿವು ವಿಶ್ವಾಮಿತ್ರನಿಗಾಗುತ್ತೆ. ನಾನು ಅನಂತ ಕಾಲ ಕಷ್ಟಪಟ್ಟು ತಪಸ್ಸನ್ನು ಆಚರಿಸಿ ಪಡೆದ ಪುಣ್ಯವನ್ನು ಕೊಡುವೆನೆಂದನು ನಾನು ಹೇಳಿದ್ದೀನಿ. ವಿಶ್ವಾಮಿತ್ರ ಮತ್ತು ವಸಿಷ್ಠರ ನಡುವೆ ಸಂವಾದ ಇದು ವಾಗ್ವಾದ ನಡೆದಂಥ ಸಂದರ್ಭದಲ್ಲಿ ಅದು ಹೋದರೆ ನನ್ನ ತಪಸ್ಸಿನ ಈ ಅರ್ಧ ಫಲವನ್ನು ನನಗೆ ಕೊಟ್ಟರೆ ಈ ಮುನಿಗಳು ನನಗೆ ಈಗ ಇಲ್ಲಿ ತನಕ ಕೊಡ್ತಿದ್ರಲ್ಲ ಅಂತಹ ಗೌರವ ಕೊಡ್ಲಿಕ್ಕೆ ಸಾಧ್ಯನಾ? ಅವ್ರು ನನ್ನನ್ನು ಒಳಗಡೆ ಸೇರಿಸ್ತಾರಾ ಅಂದು ತೀವ್ರ ತಳಮಳಕ್ಕೆ ಒಳಗಾಗ್ತಾನೆ. ಅಂದರೆ ಉಗ್ರ ಈ ತಪಸ್ಸಿಗೆ ಪಂಚಾಗ್ನಿ ಉಂಟು, ತಲೆಕೆಳಗಾಗಿ ನಿಲ್ತಕ್ಕಂಥ ಘೋರ ತಪಸ್ಸಿಗೆ ಉಕ್ಕಿನ ಸೂಜಿಯುಂಟು, ಘೋರ ವ್ರತಾಚರಣೆಗೆ ಒಡಲುಂಟು, ಚಿತ್ತಸ್ಥೈರ್ಯ ಉಂಟು, ಕಡೆಗೆ ಫಲವನ್ನು ಕೊಡ್ತಕ್ಕಂಥ ಶಿವನು ಉಂಟು. ಆದರೆ ವಸಿಷ್ಠನ ಪ್ರತಿಜ್ಞೆ ಗೆದ್ದು ಬಿಡೋದಲ್ಲ, ಗೆದ್ದು ಬಿಡುತ್ತಲ್ಲ, ಈಗ ಅವನು ಗೆಲ್ತಾನೆ ನಾನು ಸೋಲ್ತಾನಲ್ಲ ಅನ್ನೋ ಯೋಚನೆ ಇಲ್ಲಿ ಇವನಲ್ಲಿ ಆಗುತ್ತೆ. ಅಂದರೆ ವಸಿಷ್ಠ ಮುನಿಯ ಜೊತೆ ಮಲ್ತು ಸೋತು ಫಲವನ್ನು ಹೋಗಲಾಡಿಸಿಕೊಂಡವನು ಇವನು ಅಂತ ಮುನೀಶ್ವರರು ನಗದೆ ನನ್ನನ್ನು ಬಿಡ್ತಾರಾ ಅನ್ನೋದನ್ನು ಇವನು ಯೋಚಿಸ್ತಾ ಹೋಗ್ತಾನೆ. ಇಲ್ಲಿ ನೋಡಿ ಗಮನಿಸಿ ಮಕ್ಕಳೇ, ಬಿಟ್ಟು ಹೆದರದೆ ಹೋಹ, ನಾನು ಇಷ್ಟೊಂದು ಕುತಂತ್ರವನ್ನು ಮಾಡಿದರೂ ಕೂಡ ಕಿಂಚಿತ್ತು ಹೆದರದೆ ಹೋಗ್ತಾ ಇರ್ತಕ್ಕಂಥ ರೂಪ ಅಂದರೆ ರಾಜ, ಆ ರೂಪನ ಈಗಲೂ ಇರ್ತಕ್ಕಂಥ ಒಂದು ಅಚಲ ಸನ್ನಿ ಒಂದು ಕಳೆಯನ್ನು, ಒಂದು ಧೈರ್ಯವನ್ನು, ಸ್ಥೈರ್ಯವನ್ನು ಕಂಡು ಕೆಟ್ಟೆ ನವನಿಯನೇ ಇದೆ, ನಾನು ತಪ್ಪು ಮಾಡಿದೆ, ನಾನು ಕೆಟ್ಟೆ, ನನ್ನ ಇದು ಸೋಲು ಅಂತ ಸಂದರ್ಭ ಬಂತು. ಕೊಂಡಡ ಅನಂತ ದೊಡಂ, ನಾನು ಅನಂತ ಕಾಲದಿಂದ ತಪಸ್ಸಿನಿಂದ ಪಡೆದಂತಹ ಪುಣ್ಯದ ಫಲವನ್ನು ಶಪಥಕ್ಕೆ, ಈ ಮಾತಿಗೆ, ಈ ಒಂದು ವಾಗ್ವಾದಕ್ಕೆ ಕೊಟ್ಟು ಮೇಯ್ಗೊಟ್ಟ ನವನಲ್ಲಿ ನಾನು ಹೀಗೆ ಮಾಡಿದೆ. ಹುಸಿ, ಹುಸಿ ಅಂದರೆ ಸುಳ್ಳು, ಹುಸಿ ಇವನಲ್ಲಿ ಹುಟ್ಟಲಿಕ್ಕೆ ಏನು ಸಾಧ್ಯ ಇಲ್ಲ, ನಾನು ನಟ್ಟು ಕೋಟಲೆ ನಾನು ನಿಜ ಕಷ್ಟಕ್ಕೆ ಸಿಗ ಹಾಕಬಿಟ್ನಲ್ಲ, ನಾನು ಹೋಗಿ ಆ ಇದರಲ್ಲಿ ನಾನು ನಿಂತಾಗ ಆಯ್ತಲ್ಲ. ತಪಂಬಟ್ಟ ಪುಣ್ಯ ನೀವೇ ನೀನು. ನಾನೀಗ ವಾ ಅವನ ಜೊತೆ ಮಾತಾಡಬೇಕಾದ್ರೆ ಈ ತಪಸ್ಸಿನ ಒಂದು ಇದನ್ನು ನಾನು ದಾರಿ ಏರ್ಕೊಡ್ತೀನಿ, ನಾನೇನಾದರೂ ಅವನ ಕೈಲಿ ಸುಳ್ಳನ್ನು ಹೇಳಿಸ್ಲಿಕ್ಕೆ ಸಾಧ್ಯ ಆಗದೆ ಇದ್ದರೆ ಅಂತ ಹೇಳಿದ್ದೀನಿ, ಆದ್ದರಿಂದ ನಾನೀಗ ಅದನ್ನು ಮಾಡಬೇಕಾಗುತ್ತಲ್ಲ ಅಂತ ಹೇಳಿ ಇವನಿಗೆ ಯೋಚನೆ ಪ್ರಾರಂಭ ಆಗುತ್ತೆ. ಅದಕ್ಕೆ ಪುಣ್ಯ ಹೋದೊಡೊಳೆ ಮುನಿಗಳೆನ್ನದೋರಂತೆ ಮರುಗಿದ, ಈ ಮುನಿಗಳು ನನ್ನನ್ನು ಮೊದಲಿನ ಹಾಗೆ ನೋಡಲಿಕ್ಕೆ, ಆ ಗೌರವವನ್ನು ಕೊಡಲಿಕ್ಕೆ ಸಾಧ್ಯನಾ ಅಂತ ಹೇಳಿ ಇವನು ಒಳಗಡೆನೆ ಇವನಲ್ಲಿ ತಳಮಳ ಉಂಟಾದ ಸಂದರ್ಭವನ್ನು ನೋಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಹರಿಶ್ಚಂದ್ರನ ಒಂದು ಅಚಲ ವಿಶ್ವಾಸ, ಧೈರ್ಯ, ಸ್ಥೈರ್ಯ, ಸತ್ಯನಿಷ್ಠತೆಯನ್ನು ಹಾಗೂ ವಿಶ್ವಾಮಿತ್ರನು ತಾನು ಕುತಂತ್ರದಿಂದ ಎಲ್ಲವನ್ನೂ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ, ನಾನು ಸೋತೆ ಅಂತ ಪ ಅವನು ಪರಿತಪಿಸ್ತಕ್ಕಂಥ ಸನ್ನಿವೇಶವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ. ಮುಂದಿನ ಪದ್ಯ ಭಾಗದಲ್ಲಿ ಹೇಳ್ತಾನೆ, ಕುಂದದೆ ವಸಿಷ್ಠನೊಳು ಮಲೆತೋ ಬೆಂಗೊಟ್ಟುಳ್ಳ ಹೆಂದದ ತಪ ಫಲವ ಹೋಗಾಡಿದಾತನೀ ಬಂದದನ್ನೆಲ್ಲ ಮುನೀಶ್ವರರು ನಗದಿರರೆಂದು ತನ್ನ ತಾನು ಕೊಂದುಕೊಳ ಬಗೆದು ಮತ್ತೆಚ್ಚತ್ತು ಚಿತ್ತದಲ್ಲಿ ನೊಂದಡೆ ನಹುದಿದಕ್ಕೆ ತಕ್ಕುದಂ ಕಾಣಬೇಕೆಂದು ಚಿಂತಿಸಿ ನೋಡಿ ಮತ್ತೊಂದುಪಾಯಂ ಕಂಡನಾ ನಿಷ್ಕರುಣನು. ಮಕ್ಕಳೇ, ಇನ್ನೊಂದು ಸಲ ಪದ್ಯವನ್ನು ಗಮನಿಸಿ. ಕುಂದದೆ ವಸಿಷ್ಠನೊಳು ಮಲೆತು ಬೆಂಗುಟ್ಟುಳ್ಳ ಹೆಂದದ ತಪ ಬಲವ ಹೋಗಾಡಿದಾತನಿ ಬಂದದ್ದನ್ನೆಲ್ಲ ಮುನೀಶ್ವರರು ನಗದಿರರೆಂದು ತನ್ನ ತಾನು ಕೊಂದುಕೊಳಬಗೆದು ಮತ್ತೆಚ್ಚತ್ತು ಚಿತ್ತದಲ್ಲಿ ನೊಂದಡೆ ನಹುದಿದಕ್ಕೆ ತಕ್ಕುದಂ ಕಾಣಬೇಕೆಂದು ಚಿಂತಿಸಿ ನೋಡಿ ಮತ್ತೊಂದು ಉಪಾಯಮಂ ಕಂಡನ ನಿಷ್ಕರುಣನು. ಅಂದರೆ ಇನ್ನೊಂದು, ಇನ್ನು ಈಗಲೇ ಸೋಲ್ಬಾರ್ದು, ನಾನು ಇನ್ನೂ ಏನಾದ್ರು ಒಂದು ತಂತ್ರದ ಮೂಲಕ ಇವನನ್ನು ಸಿಗಿಸ್ಬೇಕು ಅಂತ ಹೇಳಿ ಅವನು ಯೋಚನೆ ಮಾಡ್ತಾ ಇದ್ದಾನೆ. ಅಂದರೆ ವಸಿಷ್ಠನ ಜೊತೆ ಮಲೆತು ಸೋತು ಈ ಫಲವನ್ನು ಹೋಗ್ಲಾಡಿಸಿಕೊಂಡವನು ಇವನು ಅಂತೇಳಿ ಅವರೆಲ್ಲರೂ ನನ್ನನ್ನು ಕೈ ತೋರಿಸಿ ನಗಲ್ವಾ, ನಗ್ದನೆ ಇರ್ತಾರ ಅವರು ಅಂತ ಕೌಶಿಕನು ಬಹಳ ನೊಂದ್ಕೊಳ್ತಿದ್ದಾನೆ. ತನ್ನನ್ನು ತಾನು ಕೊಂದ್ಕೊಬಿಡ್ಬೇಕು, ಈ ಅವಮಾನಕ್ಕಿಂತ ಸಾವೇ ಮೇಲು ಅಂತ ಒಮ್ಮೆ ಇವನಿಗೆ ಆ ಯೋಚನೆ ಬರುತ್ತೆ. ಆದರೂ ಕೂಡ ತಕ್ಷಣ ಎಚ್ಚೆತ್ತು ಮನಸ್ಸಿನಲ್ಲಿ ನಾನು ಯೋಚನೆ ಮಾಡಿದ್ರೇನು ಉಪಯೋಗ, ಏನಾದರೂ ಕೆಲಸ ಮಾಡಬೇಕು, ಪ್ರಯತ್ನ ಪಟ್ಟರೆ ಏನಾದರೂ ಒಂದು ಸಾಧನೆ ಆಗೇ ಆಗುತ್ತೆ ಅಂತ ಹೇಳಿ ಅದಕ್ಕೆ ತಕ್ಕನಾದದನ್ನು ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ಚಿಂತನೆಯನ್ನು ಮಾಡ್ತಿದ್ದಾನೆ. ಆದ್ದರಿಂದ ಇವನು ಇಲ್ಲಿ ನೋಡಿ, ಕುಂದದೆ ವಸಿಷ್ಠನೊಳು, ನಾನು ಆಗ ಯೋಚನೆ ಮಾಡ್ದನೆ ತಪ್ಪನ್ನು ಇದು ಮಾಡ್ದನೆ ಮಲೆತು ಅಂದರೆ ಸೆಟೆದು ನಿಂತು ಬೆಂಗುಟ್ಟುಳ್ಳ ಹೆಂದದ ತಪಫಲವ, ನಾನು ಯಾವುದೋ ಒಂದು ದುಡುಕಿನ ಫಲದಿಂದ ನನ್ನ ತಪಸ್ಸಿನ ಫಲವನ್ನು ನಾನು ಅರ್ಧವನ್ನು ಧಾರೆ ಎರ್ದು ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಈಗ ಈಗ ಗೊತ್ತು ಸೋತರೆ ಮುನೀಶ್ವರರೆಲ್ಲರೂ ನನ್ನನ್ನು ನೋಡಿ ನಗಲಿ ನಗಲಿಕ್ಕೆ ಸಾಧ್ಯ ಆಗುತ್ತಲ್ಲ ಅಂಥೇಳಿ. ಆದ್ದರಿಂದ ನಾನು ತನ್ನ ತಾನು ಕೊಂದುಕೊಳ್ಳಬಗೆದು ಅಂದರೆ ತನ್ನ ಆತ್ಮಹತ್ಯೆಯನ್ನು ಮಾಡ್ಕೋಬೇಕು ಅನ್ನೋ ಚಿಂತನೆ ಒಂದು ಕ್ಷಣ ಅವನಲ್ಲಿ ಬಂದು ಹೋಗಿ ಮತ್ತೆ ತಕ್ಷಣ ಮನಸ್ಸಿನಲ್ಲೇ ಚಿತ್ತದಲ್ಲಿ ಅಂದರೆ ಮನಸ್ಸಿನಲ್ಲಿ ನೊಂದಡೆ ನೋವುದಕ್ಕೆ, ನಾನು ಮನಸ್ಸಿನಲ್ಲಿ ಯೋಚನೆ ಮಾಡಿದ್ರೆ ಏನಪ್ಪ ಉಪಯೋಗ, ಮಂತ್ರಕ್ಕೆ ಮಾವಿನಕಾಯಿ ಬೀಳಲ್ಲ, ಪ್ರಯತ್ನ ಪಟ್ಟರೆ ಏನಾದರೂ ಆಗುತ್ತೆ ಅನ್ನೋ ಇದರಲ್ಲಿ ತಕ್ಕುದಂ ಕಾಣಬೇಕೆಂದು ಇದಕ್ಕೆ ಸರಿಯಾದನ್ನ ಇದನ್ನು ಮಾಡಿ ಅವನನ್ನು ಸಿಗಿಸಿ ನಾನು ಗೆಲ್ಲಬೇಕು ಅಂತ ಚಿಂತಿಸಿ ನೋಡಿ ಮತ್ತೊಂದು ಉಪಾಯವಂ ಕಂಡನಾ ನಿಷ್ಕರುಣನು. ಮತ್ತೊಂದು ಅವನಲ್ಲಿ ಒಂದು ಕುತಂತ್ರದ ಯೋಜನೆ ಸಿದ್ಧಾಗಿದೆ. ನಿಷ್ಕರುಣ, ಕರುಣೆನೇ ಇಲ್ಲದಂತಹ ಮುನಿ ಇಲ್ಲಿ ಇನ್ನೊಂದು ಒಂದು ದುರ್ಲಭದ ಒಂದು ಕುತಂತ್ರದ ಕುಟಿಲೋಯದ ಒಂದು ಇದನ್ನು ಅವನು ಮಾಡ್ತಾ ಇದ್ದಾನೆ. ಇಲ್ಲಿ ಮುಂದೆ ಬಂದರೆ, ಪುರದ ವಿಭವದ ಜನದ ಸಿರಿಯ ಕೇರಿಗಳ ವಿಸ್ತರದ ಕೈಗೈದ ದುರ್ಗದ ಬಲುವ ತನ್ನ ಹಿರಿಯರ ಮನೆಯ ಕೇಳೀವನದ ಲತಾಗೃಹದ ದೀಹದ ಖಗ ಮೃಗಾವಳಿಗಳ ವರಚಿತ್ರ ಶಾಲೆಗಳ ಧನಧಾನ್ಯ ಸಂಚಯದ ಪರಮ ವನಿತೆಯರ ನಾನಾ ರತ್ನ ಕೋಶ ದುಬ್ಬರದ ಸೊಗಸಂ ಕಂಡು ಮನ ಮರುಗದೆ ಪುರ ಕೊಯ್ದು ನೋಡುವೆನೆಂದನು. ಈಗ ಅವು ಏನಾದರೂ ಒಂದು ತುಂಬ ಆತ್ಮೀಯ ಇದನ್ನು ನೋಡಿದಾಗ ಬ ದೂರದಲ್ಲಿ ಆ ಮಾತನ್ನು ಕೊಟ್ಟು ಆಗಲಿ ಹೋಗೋದಕ್ಕೂ ಹತ್ತಿರಕ್ಕೆ ಹೋದಾಗ ಮನಸ್ಸು ವಿಚಲಿತರಾಗಿ ಆ ಕಡೆ ಸೆಳೀಬಹುದು ಅನ್ನೋದು ಇವನ ಇದಾಗಿರುತ್ತೆ. ಆದ್ದರಿಂದ ಈ ರಾಜನನ್ನು ನಾನು ಇನ್ನೂ ಏನಾರು ಮಾಡ್ತೀನಿ, ಅವನನ್ನು ಆ ಅವನ ರಾಜಧಾನಿಗೆ ಕರ್ಕೊಂಡು ಹೋಗಿ ಅದರ ವೈಭವವನ್ನು, ರಾಜಧಾನಿ ವೈಭವ ಹಾಗೂ ಪ್ರಜೆಗಳ ಒಂದು ಪ್ರೀತಿ ವಿಶ್ವಾಸ, ಆ ಪುರದ ಸೊಗಸು, ಜನದ ಸಿರಿ, ಆ ದುರ್ಗದಿಂದ ಶೋಭಿಸ್ತಕ್ಕಂಥ ಅರಮನೆ, ಆ ಕೇಳೀವನದ ಲತಾಗೃಹ, ಅವನ ಮನಸ್ಸನ್ನು ಸೆಳೆಯಂತೆ ನಾನು ಮಾಡ್ತೀನಿ. ಆ ಕಾಗ ಮೃಗ, ಆ ಪ ಪ್ರಾಣಿ ಪಕ್ಷಿಗಳ ವರಚಿತ್ರಶಾಲೆಗಳ, ಅಂತಃಪುರದಲ್ಲಿರ್ತಕ್ಕಂಥ ಸ್ತ್ರೀಯರ ನಾನಾ ರತ್ನಕೋಶದ ವೈಭವ ಸೊಗಸನ್ನು ಕಂಡು ಅವನ ಮನಸ್ಸು ತವಕಗೊಳ್ಬೋದು, ಆಸೆ ಪಡ್ಬೋದಾಗ ಅದಕ್ಕೆ ಅದನ್ನು ನಾನು ಮಾಡ್ತೀನಿ ಅಂತ ಮನಸ್ಸಿನಲ್ಲಿ ನಿಶ್ಚಯಿಸ್ಕೊಳ್ತಿದ್ದಾನೆ. ಮತ್ತೆ ಅದಕ್ಕೆ ಹೇಳ್ತಾನೆ, ಪುರದ ವಿಭವದ, ಅಲ್ಲಿಯ ನಗರದ ವೈಭವದ, ಜನದ ಸಿರಿಯ, ಕೇರಿಗಳ, ಬೀದಿ ಬೀದಿಗಳ ವಿಸ್ತಾರದ ಅದೆಲ್ಲವನ್ನು ನಾನು ಮತ್ತೆ ಅವನನ್ನು ಅಲ್ಲಿ ಕರ್ಕೊಂಡೋಗಿ ನಿಲ್ಲಿಸಿ ಅದನ್ನು ವಿಸ್ತಾರವಾಗಿ ತೋರಿಸಿ ಅಲ್ಲಿ ಅವನಿಗೆ ಆಸೆ ಹುಟ್ಟ ಹಾಗೆ ನಾನು ಮಾಡಿ ಬಲುವ ತನ್ನ ಹಿರಿಯರ ಮನೆಯ, ತನ್ನದು ವಿಶಾಲವಾದಂಥ ವೈಭವದ ಸುಂದರ ಅರಮನೆಯ, ಆ ಕೇಳಿವನದಲ್ಲಿರ್ತಕ್ಕಂಥ ಆ ತೋಟಗಾರಿಕೆ ಇದೆಲ್ಲ, ಲತಾಗೃಹದ, ದೀಹದ, ಖಗ ಮೃಗಾವಳಿಗಳ ವರಚಿ ಇವೆಲ್ಲವನ್ನು ಆ ಸೊಗಸನ್ನು ಮತ್ತೆ ಅವನ ಕಣ್ಮುಂದೆ ತಂದು ಅವನ ಮನಸ್ಸು ವಿಚಲಿತ ಆಗುವ ಹಾಗೆ ನಾನು ಮಾಡಬೇಕು ಅಂತ ಹೇಳಿ ವಿಶ್ವಾಮಿತ್ರ ಮನಸ್ಸಿನಲ್ಲಿ ಯೋಚನೆಯನ್ನು ಮಾಡ್ತಾ ಇದ್ದಾನೆ. ಅದರಿಂದ ಅವನು ಮುಂದೆ ಹೇಳ್ತಾನೆ, ಇಲ್ಲಿ ಮುಂದಿನ ಪದ್ಯದಲ್ಲಿ ಹೇಳ್ತಾನೆ, ಧರಣೇಶ ಬಂದು ಹೋಗೊಂದು ಮಾತುಂಟೆಂದು ಕರೆದು ನಿನ್ನ ನಂಬಿ ನಾನು ರಾಜ್ಯಂಗೆಯ್ವ ಬರದೊಳರಿಯದೆ ಹೋದಡಲೆ ಮರುಳೆ ನಿನಗೆಲ್ಲಿ ಅರಸುತನವೆಂದು ಮೀರೆಪುರದ ಬಾಗಿಲ ಬಲಿದು ಗದರಿಕೊಂಡಬ್ಬರಿಸಿ ಪರಿಜನಂ ಕುಲಗುಂಡ ಕರೆಯದಿರೆನ್ನ ನೊಯ್ದಿರಿಸಿ ಸರ್ವವನೊಪ್ಪುಗೊಟ್ಟು ಹೋಗೆಂದಡವನಿಪ ನೊಡಂಬಟ್ಟನು. ಮಕ್ಕಳೇ, ಇನ್ನೊಂದ್ಸಲ ಗಮನಿಸಿ ಪದ್ಯವನ್ನು. ಧರಣೀಶ ಬಂದು ಹೋಗೊಂದು ಮಾತುಂಟೆಂದು ಕರೆದು ನಿನ್ನ ನಂಬಿ ನಾನು ರಾಜ್ಯಂಗೈವ ಬರದೊಳರಿಯದೆ ಹೋದಡಲೆ ಮರುಳೆ ನಿನಗೆಲ್ಲಿ ಅರಸುತನವೆಂದು ಮೀರೆ ಪುರದ ಬಾಗಿಲ ಬಳಿದು ಗದರಿಕೊಂಡಬ್ಬರಿಸಿ ಪರಿಜನಂ ಕುಲಗೊಂಡ ಕರೆಯದಿರನೆನ್ನ ಐದಿರಿಸಿ ಸರ್ವವನ್ನೊಪ್ಪುಗೊಟ್ಟು ಹೋಗೆಂದ ಅವನಿಪನ ಒಡಂಬಟ್ಟನು.
ಇಲ್ಲಿ ಇವನು ಮನಸ್ಸಿನಲ್ಲಿ ಈ ನಿರ್ಧಾರವನ್ನು ಈ ಖಂಡಿತ ನನ್ನ ಒಂದು ಇದು ಈಡೇರುತ್ತೆ ಅನ್ನೋ ಒಂದು ಹುಚ್ಚು ಹಂಬಲದಿಂದ ವಿಶ್ವಾಮಿತ್ರ ಹೇಳ್ತಿದ್ದಾನೆ. ಧರಣೇಶ ಅಂದರೆ ಧರಣಿ ಅಂದ್ರೆ ಭೂಮಿ, ಧರಣಿಯನ್ನು ಆಳ್ತಕ್ಕಂಥವನು ಇಲ್ಲಿ ರಾಜ, ಧರಣಿಯ ಈಶನ ಅಂತ ಪ್ರಭುವೇ ನೀನು ಬಂದು ಹೋಗು, ಒಂದು ಮಾತುಂಟು ಅಂತೇಳಿ ಮುಂದೆ ಅವನು ಹೋಗ್ತಾ ಇರ್ತಾನೆ. ಆಯಿತು, ನಿನ್ನ ದು ನಿನ್ನೆಲ್ಲ ನಿನಗೆ ವಾಪಸ್ ಕೊಡಬೇಕಾದಂಥ ಹಣವನ್ನು ಒಪ್ಪಿಸಿ ನಿನಗೆ ಕೊಡ್ತೀನಿ ಆ ಸಮಯದಲ್ಲಿ ಅಂತ ಅವನು ಮುಂದೆ ಯಾನು ವಿಚಲಿತನಾಗದೆ ಹರಿಶ್ಚಂದ್ರ ದೃಢ ಒಂದು ಚಿತ್ತದಿಂದ ಮುಂದೆ ಹೋಗ್ತಿದ್ದಾನೆ. ಅವನಲ್ಲಿ ಯಾವುದೇ ದುಃಖ ದುಮನ್ನ ದುಗುಡ ಯಾವುದೂ ಕೂಡ ಇಲ್ಲ. ಆಗ ವಿಶ್ವಾಮಿತ್ರ ಮತ್ತೆ ಅವನನ್ನು ಕರೀತಾ ಇದ್ದಾನೆ, ಅವನ ಕುಟಿಲೋಪಾಯಕ್ಕೆ ಮತ್ತೆ ಹರಿಶ್ಚಂದ್ರನನ್ನು ಇಲ್ಲಿ ಸೆಳೀತಿದ್ದಾನೆ. ಆಗ ಹೇಳ್ತಾನೆ ಅವನು, ಧರಣೀಶ, ಭೂಮಿಯ ಒಡೆಯ ಮಹಾರಾಜನೇ, ನೀನು ಇಲ್ಲಿ ಬಂದು ಹೋಗು, ಒಂದು ಮಾತುಂಟು ನಿನ್ನ ಹತ್ರ, ಇನ್ನೊಂದು ಮಾತಾಡೋದು ನನಗಿದೆ ಅಂತ ಹೇಳಿ ಹರಿಶ್ಚಂದ್ರ ರಾಜನನ್ನು ಪುನಃ ಕರೆದು, ನಿನ್ನ ನಂಬಿ ನಾನು ರಾಜ್ಯವಾಳ್ತಕ್ಕಂಥ ಬರ್ದಲ್ಲಿ ನಾನು ಅಲ್ಲಿ ಹೋದರೆ ಅಲ್ಲಿ ಹೋದರೆ ಜನ ನನ್ನ ಸ್ವೀಕರಿಸ್ತಾರೆ. ಯಾಕೆಂದರೆ ಅವ್ರಿಗೆ ಈ ಏನೂ ಗೊತ್ತಿಲ್ಲ, ಇಲ್ಲಿ ನಡೆದಂಥ ಯಾವ ಘಟನೆಗಳು ಯಾವ ಇವ್ಯಾವುದೂ ಕೂಡ ಅಲ್ಲಿಯ ಪ್ರಜೆಗಳ ಅರಿವಿಗೆ ಬಂದಿಲ್ಲ. ಅದರಿಂದ ಅವ್ರು ನನ್ನನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯನಾ? ಏ ಮರುಳೆ, ನಿನಗೆ ಎಲ್ಲಿ ಅರಸುತನ, ನಿನಗೆ ಹೆಂಗೆ ರಾಜ ಬ ಆಡಳಿತ ಮಾಡ್ತಕ್ಕಂಥ ಇದು ಬಂತು ಅಂತೇಳಿ ಅಲ್ಲಿರೋರೆಲ್ಲ ನನ್ನನ್ನು ಪ್ರಶ್ನೆ ಮಾಡಲ್ವಾ ಎಂದು ಪುರದ ಜನ, ಅಲ್ಲಿಯ ಜನ ಬಾಗಿಲಿಗೆ ಬಂದು ಓಡಿಸ್ಕೊಂಡು ಅಬ್ಬರಿಸ್ಕೊಂಡು ಬರ್ತಾರೆ. ಕಲ್ಲುಗಳ ಮಳೆ ಸುರಿವರು, ಕಲ್ಲು ಗುಂಡನ್ನು ಎತ್ತಿ ನನ್ನ ಹೊಡಿಬಹುದು. ಆದ್ದರಿಂದ ನೀನು ನನ್ನನ್ನು ಕರೆದೊಯ್ದು ನೀನು ಕರ್ಕೊಂಡೋಗಿ ಅರಮನೆಯಲ್ಲಿ ಅಲ್ಲಿರ್ತಕ್ಕಂಥ ಪರಿಚಾರಕರು, ಅರಮನೆ ಸಿಬ್ಬಂದಿ ಹಾಗೂ ಊರಿನ ಜನಕ್ಕೆಲ್ಲ ಪರಿಚಯ ಮಾಡಿಕೊಟ್ಟು ಆ ನಂತರ ನೀನು ಈ ಕೆಲಸಕ್ಕೆ ಹೋಗು ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ರಾಜ ಕೂಡ ಒಪ್ತಾನೆ. ಈ ಪದ್ಯ ಭಾಗದಲ್ಲಿ ಮಕ್ಕಳೇ ಗಮನಿಸಿದ್ರಿ, ಧರಣೀಶ ಬಂದು ಹೋಗೊಂದು ಮಾತುಂಟೆಂದು ಕರೆದು ನಿನ್ನ ನಂಬಿ, ನಿನ್ನ ನಂಬಿ ನೀನು ಇಲ್ಲಿ ಹೇಳ್ಬಿಟ್ಟೆ ಅಂತ ನಾನು ಹೋಗ್ಬಿಟ್ರೆ ಅಲ್ಲೇನಾಗ್ಬೋದು? ರಾಜ್ಯಂಗೆ ಇವ ಬರ ಈ ನಾನು ಏನೋ ರಾಜ್ಯ ಸಿಕ್ತು ಅನ್ನೋ ಸಂತೋಷದಲ್ಲಿ ಅಲ್ಲಿ ಹೋದರೆ ಅರಿಯದೆ ಮರುಳೇ, ಏ ದಡ್ಡನೆ, ನಿನಗೆಲ್ಲಿ ಅರಸುತನ, ಯಾವ ಕಡೆಯಿಂದ ಬಂತು, ನೀನು ಹೇಗೆ ಇಲ್ಲಿ ರಾಜ್ಯ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಮೀರೆ ಪುರದ ಬಾಗಿಲ ಬಳಿದು ಅವರೆಲ್ಲ ನನ್ನನ್ನು ಹೆದರ್ಸ್ಕೊಂಡು ಬರಲ್ವಾ, ರೇಗಲ್ವಾ, ನನ್ನನ್ನು ಹೀಗೆ ನಿನ್ಸಲ್ವಾ, ಪರಿಜನಂ ಕುಲಗೊಂಡ ಕರೆಯದಿನೆನ್ನರೋ ಐದಸಿ. ಅದರಿಂದ ನೀನು ದಯವಿಟ್ಟು ನೀನು ಬಂದು ಅವರ ಎದುರಲ್ಲೇ ಪ್ರತ್ಯಕ್ಷವಾಗಿ ರಾಜ್ಯವನ್ನು ಸರ್ವವನ್ನು ನನಗೆ ಒಪ್ಪಿಸ್ಕೊಟ್ಟು ಆ ನಂತರ ನಿನ್ನ ಮುಂದಿನ ಕೆಲಸಕ್ಕೆ ಹೋಗು ಅಂತಾನೆ. ಈಗ ಕೂಡ ಹರಿಶ್ಚಂದ್ರ ಅವನ ಮನಸ್ಸಿನಲ್ಲಿ ಯಾವುದೇ ಒಂದು ವ್ಯತ್ಯಾಸ ಇಲ್ಲ. ಈಗ ಕೂಡ ಹರಿಶ್ಚಂದ್ರ ಅದಕ್ಕೆ ಒಪ್ಕೊಂಡು ಆಯಿತು, ಆ ಕೆಲಸವನ್ನು ನಾನು ಮಾಡ್ತೀನಿ. ಆದರೆ ಬೇಗ ಹೋಗಬೇಕು ಅನ್ನೋ ಆತುರ ಅವನಿಗೆ. ಏಕೆಂದರೆ ಬೇಗ ಹೋಗಿ ತನ್ನ ಸಾಲವನ್ನು ತೀರಿಸ್ಬೇಕು. ಋಣಬಾಧೆ ಇದೆಯಲ್ಲ, ಈ ಋಣಭಾರ ಅನ್ನೋದು ಇಡೀ ಜನ್ಮದಲ್ಲಿ ಕಾಡುತ್ತೆ. ಅದರಿಂದ ಋಣದಿಂದ ವಿಮುಕ್ತನಾಗಬೇಕು ಅಂತ ಹರಿಶ್ಚಂದ್ರನ ಬಯಕೆ ಆಗಿರುತ್ತೆ. ಅದರಿಂದ ಇವನು ಯಾವುದೇ ಯೋಚನೆಗೆ ಸಮಯಕ್ಕೆ ಅವಕಾಶ ಇಲ್ಲದ ಹಾಗೆ ಇವನು ಒಪ್ಕೊಳ್ತಾನೆ.
ನಡೆರಥವನೇರಿ ಕೊಳೊಲ್ಲೆನ ಕೊಲ್ಲೆ ಪರರೊಡೆಯವೇ ನ ಅದೇಕ ನಿತ್ಯ ನೀತಡೆ ಕೊಳಲು ಬಾರದೆಂ ಕಾರಣಂ ಬಾರದೆ ಮಗಂ ಪ್ರತಿಗ್ರಹ ಸಲ್ಲದು. ಕಡೆಗೆ ನಿನ್ನೊಡವೆ ಎಲ್ಲವೇ ಎಲ್ಲವೇ ಕಲ್ಲ ಕೊಡದ ಮುನ್ನೊಡವೆ ಕೊಟ್ಟ ಬಳಿಕೆನಗಲ್ಲಿ ಎಡವೆ ಎಂದರದೆ ದಾನಿಗಳ ಬಲ್ಲಹನು ಮುನಿಯೊಡನೆ ಸುಳ್ನುಡಿಗೊಟ್ಟನು. ಅಂದರೆ ಇಲ್ಲಿ ಹೇಳ್ತಾನೆ, ಈಗಿಲ್ಲಿ ಒಪ್ಕೊಂಡ ತಕ್ಷಣ ವಿಶ್ವಾಮಿತ್ರ ಅವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಇದು ಮಾಡ್ತಾನೆ. ನಡಿ ನೀನು, ಆಗ ವಿಶ್ವಾಮಿತ್ರ ಮುನಿ ರಾಜನಿಗೆ ಹೇಳ್ತಾನೆ, ನಡಿ ರಥವನ್ನು ಏರು ಅಂತ. ಆಗ ರಾಜ ಹೇಳ್ತಾನೆ, ಒಲ್ಲೆ ನಾನು ಹತ್ತಲ್ಲ ರಥವನ್ನು ಅಂತ. ಆಗ ವಿಶ್ವಾಮಿತ್ರ ಕೇಳ್ತಾನೆ, ಏಕೆ? ಆಗ ಹರಿಶ್ಚಂದ್ರ ಹೇಳ್ತಾನೆ, ಪರರ ಒಡವೆ ನನಗಾಗದು, ಬೇರೆಯವರ ಒಡವೆ ನನಗೆ ಬಳಸಲಿಕ್ಕೆ ಅದನ್ನು ನನಗಾಗಲ್ಲ, ನನಗಿಷ್ಟ ಇಲ್ಲ, ನನ್ನ ಇದಕ್ಕದು ಒಪ್ಪಲ್ಲ ಅಂತ ಹೇಳ್ತಾನೆ. ಹಾಗೆ ಇವನು ಕೇಳ್ತಾನೆ, ಯಾಕಾಗಲ್ಲ? ಆಗ ನಾನು ಕೊಟ್ಟು ಬಿಟ್ಟಿದ್ದೀನಿ, ನಾನು ಕೊಡೋದಕ್ಕಿಂತ ಮುಂಚೆ ನಂದು, ನಾನು ಕೊಟ್ಟ ನಂತರ ಅದು ನನ್ನದಲ್ಲ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಕೊಟ್ಟಿದ್ರೇನು, ಕೊಟ್ಬಿಟ್ರೇನು, ನೀನು ಉಪಯೋಗಿಸ್ದೇ ಇರೋ ಕಾರಣ ಏನೋ ಅಂತ ಹೇಳಿದಾಗ, ನಮಗೆ ಪ್ರತಿಗ್ರಹ ಸಲ್ಲದು, ಕೊಟ್ಟಿದ್ದನ್ನು ವಾಪಸ್ ಪಡ್ಕೊಳ್ಳೋದು ನಮ್ಮ ರಾಜ್ಯರ ಒಂದು ನೀತಿ ನಿಯಮದಲ್ಲಿ ಇಲ್ಲ ಅಂತ ಹೇಳಿ ಅದ್ಗ ಎಷ್ಟಾದರೂ ರಥ ನಿನ್ನೊಡವೆ ಎಲ್ಲವೇ ಅಂತ ವಿಶ್ವಾಮಿತ್ರ ಮತ್ತೆ ಕೇಳ್ತಾನೆ. ಅದೇನೇ ಆದರೂ ನೀನು ಕೊಟ್ಟಂಥ ಒಡವೆ ತಾನೇ ಅದು ಅಂತ. ಆಗ ಅದಕ್ಕೆ ಅವನು ಹೇಳ್ತಾನೆ, ಅಲ್ಲ, ದಾನವಾಗಿ ಕೊಡೋಕ್ಕಿಂತ ಮೊದಲು ನನ್ನ ಒಡವೆ, ಕೊಟ್ಟ ಬಳಿಕ ನನಗೆಲ್ಲಿ ಒಡವೆ ಅದು ಅಂತ ದಾನದ ದೊರೆ ಹರಿಶ್ಚಂದ್ರ ನುಡಿದಾಗ ಕೌಶಿಕ ಹೇಳ್ತಾ ಅದನ್ನು ಅವನು ಹೇಳ್ತಾನೆ, ಬೇಡಿಕೆಯನ್ನು ಮುಂದುವರೆದಂಗೆ ಹೇಳ್ತಾನೆ ಈ ಪದ್ಯ ಭಾಗದಲ್ಲಿ. ನಡೆ ರಥವನೇರೆ, ನಡಿ ನೀನು ರಥವನ್ನು ಏರು, ನಡಿ ಅಲ್ಲಿ ಒಪ್ಪಿಸ್ಕೊಡು, ನಿನ್ನ ಪ್ರಜೆಗಳ ಅರಮನೆಯ ಎಲ್ಲ ಸಮ್ಮುಖದಲ್ಲಿ ಒಪ್ಪಿಸ್ಕೊಡು ಪ ಅಂದಾಗ ಅವನು ಒಳ್ಳೆ ನನಗೆ ಬೇಡ, ಬೇರೆಯವರ ಒಡವೆ ನನಗೆ ಬೇಡ, ಬೇರೆಯವರ ವಸ್ತು ನಾನು ಬಳಸಲ್ಲ ಅನ್ನೋದನ್ನು ಹೇಳಿದಾಗ ಅಲ್ಲಿ ಯಾಕೆ ಅಂದಾಗ, ಒಂದು ವಸ್ತು ದಾನ ಕೊಡುವವರೆಗೂ ಅದು ನಮ್ಮದು, ಕೊಟ್ಟ ನಂತರ ಅದು ನಮ್ಮದಲ್ಲ, ಅದರ ಮೇಲೆ ಯಾವೇ ಅಧಿಕಾರ ಪ್ರೀತಿ ಇದು ಉಳಿಯಲ್ಲ ಅನ್ನೋದನ್ನು ಹೇಳಿದಾಗ ಅವನ ನಡುವೆ ಆ ಚರ್ಚೆ ವಾದ ಪ್ರತಿವಾದ ನಡೆದರೂ ಕೂಡ ಅಲ್ಲಿ ಹರಿಶ್ಚಂದ್ರ ಅದಕ್ಕೆ ಹೇಳದೇ ಇದ್ದಾಗ ಮುನಿಯೊಡನೆ ಸುಳ್ನುಡಿಗೊಟ್ಟನ ಮುನಿ ಆ ಒಂದು ಇದನ್ನು ಕೇಳಿ ಕೌಶಿಕನ ಇದು ಮಾಡ್ತಾನೆ. ಇಲ್ಲಿ ಮುಂದೆ ಬಂದರೆ, ಬೇಡಿಕೊಂಬೆಂಬೂಪ ಏನೇ ಬೇಡ ಬೇಡ ನಾ ಮಾಡಿದುದನ್ನೆನ್ನ ಕಣ್ಣಾರೆ ನೋಡುವೆನು, ನೀನಾಡಂಬರದೊಳು ರಥವೇರಿ ಚತುರಂಗ ಬಲವೆರೆಸಿ ನಡೆ ತಂದೆ, ಎನ್ನ ಕಾಡಬೇಡವದಿ ಕಿರಿದಡೆ ದೂರ ಹೊತ್ತ ಹೋಗಾಡದಿರ್ದಡೆ, ತನ್ನನ್ನೊಯ್ದು ಮೇರುವಿನ ತುದಿಗೊಡನೇರಿಸಿದಾತ ನೀನೆಂದು ಮುನಿಪತಿಗೆ ಭೂಭುಜಂ ಕೈ ಮುಗಿದನು.
ಈಗ ಇಲ್ಲಿ ಇವನು ಏನಾದರೂ ಮಾಡಿ ಸಮಯವನ್ನು ಕಳೀಬೇಕು ವಿಶ್ವಾಮಿತ್ರ. ಅದರಿಂದ ಇಲ್ಲಿ ಹರಿಶ್ಚಂದ್ರ ರಾಜ ಬೇಡ್ಕ ರಾಜ ಇಲ್ಲಿ ಬೇಡ್ಕೊಳ್ತಾ ಇದ್ದಾನೆ, ಬೇಡ ಬೇಡ, ನಾನು ಮಾಡಿದ್ದೀನಲ್ಲ, ಈಗ ನಾನಿಲ್ಲಿ ನನ್ನಿಂದ ತಪ್ಪಾಗಿದೆ, ನನ್ನಿಂದ ಇದೆಲ್ಲ ಆಗಿರೋದು, ನಾನು ಮಾಡಿದ್ದನ್ನು ನಾನು ಕಣ್ಣಾರೆ ನೋಡ್ತೀನಿ ತಂದೆ, ನೀನು ಈಗ ನನ್ನ ನನ್ನ ಹಣೆ ಬರ ನನ್ನ ಒಂದು ಇದರಲ್ಲಿ ಇದ್ದಿದ್ದನ್ನು ನಾನು ಅನುಭವಿಸ್ತೀನಿ, ಆದರೆ ನೀನೀಗ ಮಹಾರಾಜ ಇಲ್ಲಿಗೆ, ಅದರಿಂದ ನೀನು ಆಡಂಬರದಲ್ಲಿ ರಥವೇರಿ ಚತುರಂಗ ಬಲದೊಡನೆ ನಡಿ. ಚತುರಂಗ ನಾಲ್ಕು ಕಾಲಾಳು, ಆ ಕಾಲಾಳು ಒಂಟೆ ಕುದುರೆ ಇವೆಲ್ಲ ನಾಲ್ಕು, ಆ ಸೈನ್ಯ ಸಮೇತ ನೀನು ವಿಜೃಂಭಣೆಯಿಂದ ಆಡಂಬರದಲ್ಲಿ ರಾಜ ಎಂಬ ದರ್ಪದಲ್ಲಿ ನೀನು ನಡೆ. ನೀನು ನಿನಗಂಥ ಅಧಿಕಾರ ನಿನ್ನ ಪುಣ್ಯ ಅದಿದೆ, ಆದರೆ ನನಗೀಗ ಅದಿಲ್ಲ, ನಾನು ಅದೆಲ್ಲವನ್ನೂ ಕಳ್ಕೊಂಡಿದ್ದೀನಿ, ನನ್ನನ್ನು ನೀನು ದಯವಿಟ್ಟು ಕಾಡಿಸ್ಬೇಡ. ಸಾಲವನ್ನು ತೀರಿಸ್ಬೇಕಾದ ಅವಧಿ ತುಂಬ ಕಡಿಮೆ ಇದೆ, ನಾನು ಅಷ್ಟರೊಳಗೆ ನಾನು ತೀರಿಸ್ಬೇಕಾಗಿದೆ, ನಾನು ತುಂಬ ದೂರ ಹೋಗಬೇಕಾಗಿದೆ ಆ ಹಣವನ್ನು ಸಂಪಾದನೆ ಮಾಡಲಿಕ್ಕೆ. ಅದರಿಂದ ನೀನು ನನಗೆ ಮಾಡ್ತಕ್ಕಂಥ ಒಂದೇ ಒಂದು ಉಪಯೋಗ ಅಂದರೆ ಕಾಲಹರಣವನ್ನು ಮಾಡ್ದೇ ನನ್ನನ್ನು ಕಳಿಸ್ಕೊಡೋದು. ಆ ಕಾಲಹರಣ ಮಾಡದಿದ್ರೆ ಮೇರುವಿನ ತುದಿಗೇರಿಸಿದ ಆ ಮೇಲಕ್ಕೆ ನಿನ್ನ ಉನ್ನತ ಮಟ್ಟಕ್ಕೆ ಏರಿಸಿದಂಥ ಪುಣ್ಯ ನಿಮ್ಮದಾಗುತ್ತೆ, ನನ್ನನ್ನು ಬೇಗ ಕಳಿಸ್ಕೊಟ್ರೆ ಅಂತ ಮುನಿಪತಿಗೆ ಅವನು ಕೈ ಮುಗಿತಾನೆ. ಆಗ ಆ ಮುನಿ ಮುಂದೆ ಹೇಳ್ತಾನೆ, ಇಲ್ಲಿ ಬೇಡಿಕೊಂಬೆಂಬೂಪ, ನಿನ್ನನ್ನು ಬೇಡ್ಕೊಳ್ತಿದ್ದೀನಿ, ವಿನಂತಿಸ್ಕೊಳ್ತಿದ್ದೀನಿ, ನಿನ್ನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ ನಾನು, ದಯಮಾಡಿ ಏನೇ ಬೇಡ ಬೇಡ ನಾ ಮಾ ನೀವು ನೀನು ನನ್ನನ್ನು ಬಲವಂತ ಮಾಡಬೇಡ, ರಥವನ್ನು ಏರು, ಇದು ಹೀಗೆ ಹಾಗೆ ಅಂತ ನಿನ್ನ ಇದನ್ನು ಹೇಳಿ ನನ್ನನ್ನು ಕ ಅದಕ್ಕೆ ಒಪ್ಪಿಸ್ಲಿಕ್ಕೆ ಪ್ರಯತ್ನ ಪಡಬೇಡ, ನೀನು ಎಷ್ಟು ಪ್ರಯತ್ನ ಪಟ್ಟರೂ ಅದು ವ್ಯರ್ಥ. ಇಲ್ಲಿ ನಾನು ಮಾಡಿದ್ದನ್ನು ನಾನು ಅನುಭವಿಸ್ತೀನಿ, ಮಾಡಿದುಣ್ಣು ಮಹಾರಾಯ ಎಂಬ ರೀತಿ ಬೇಡ ಬೇಡ ನಾ ಮಾಡಿ ಕಣ್ಣಾರೆ ನೋಡುವೆನು, ನಾನು ನಾನು ಅನುಭವಿಸ್ತೀನಿ, ನನ್ನ ಕಣ್ಣಾರೆ ನನ್ನ ಸ್ಥಿತಿಯನ್ನು ನೋಡ್ತೀನಿ. ಏಕೆಂದರೆ ಸಿಂಹಾಸನದಲ್ಲಿ ಇದರಲ್ಲಿ ವೈಭವವಾಗಿ ಹೋಗಬೇಕಾದಂಥ ರಾಜ ಕಾ ಬರೀ ಕಾಲಲ್ಲಿ ನಾರುಡುಗೆಯನ್ನು ತೊಟ್ಟು ಮಾಮೂಲಿ ಜನದ ರೀತಿ ನಡ್ಕೊಂಡು ಹೋಗ್ತಿದ್ರೆ ಇದನ್ನೆಲ್ಲ ನಾನು ಅನುಭವಿಸ್ಬೇಕು, ನಾನೇ ನೋಡಬೇಕು, ನಾವು ಮಾಡಿದ್ದನ್ನು ನಾವೇ ಅನುಭವಿಸ್ಬೇಕು. ಅದರಿಂದ ನೀನು ನಡಿ ಆದ ಇದರಲ್ಲಿ ನಾಲ್ಕು ರೀತಿಯ ಸೈನ್ಯದ ನಡುವೆ ರಾಜನಾಗಿ ಮೆರೆಯುತ್ತ ನೀನು ಹೋಗು, ನಡೆ ತಂದೆಯನ್ನು ಕಾಡಬೇಡ, ನನ್ನನ್ನು ಇನ್ನೂ ಜಾಸ್ತಿ ಬಲವಂತ ಮಾಡಬೇಡ, ತುಂಬ ಕಡಿಮೆ ಸಮಯ ಇದೆ ನನ್ನ ಬಳಿ ನಿನ್ನ ಋಣವನ್ನು ನಾನು ತೀರಿಸಲಿಕ್ಕೆ, ನಾನು ತುಂಬ ದೂರ ಹೋಗಿ ಹಣವನ್ನು ಸಂಪಾದನೆ ಮಾಡಬೇಕಾಗಿದೆ. ಅದರಿಂದ ನೀನೇನಾದರೂ ನನ್ನನ್ನು ಬೇಗ ಇಲ್ಲೇನೂ ಇದು ಮಾಡಿ ಕಳಿಸಿದರೆ ನೀನು ನನ್ನನ್ನು ಮೇರು ಎತ್ತರದಕ್ಕೆ ಕಳಿಸಿದಂತಹ ಮೇರುವಿನ ತುದಿಗೇರಿಸಿದಂಥ ಪುಣ್ಯ ನಿಮಗಾಗುತ್ತೆ, ನಿನಗೆ ಪುಣ್ಯ ಬರುತ್ತೆ ನನ್ನನ್ನು ಬೇಗ ಕಳಿಸ್ಕೊಟ್ರೆ ಇಲ್ಲಿ ಅಂಥೇಳಿ ಮುನಿಪತಿಗೆ ಕೈಯನ್ನು ಹರಿಶ್ಚಂದ್ರ ಮಹಾರಾಜ ಮುಗಿದಿದ್ದಾನೆ. ಆಗ ಅಂದರೆ ಇಲ್ಲಿ ತನಕ ಏನಾಗಿದೆ, ಹರಿಶ್ಚಂದ್ರ ನನ್ನ ವಿಶ್ವಾಮಿತ್ರ ಇನ್ನೂ ಪರೀಕ್ಷೆ ಮಾಡಲಿ, ಅವನನ್ನು ಅಲ್ಲಿಗೆ ಸಿಗಿಸ್ಲಿಕ್ಕೆ ಪ್ರಯತ್ನ ಪಡ್ತಿರೋದನ್ನು ಇಬ್ಬರ ನಡುವೆ ಆದರೂ ಹರಿಶ್ಚಂದ್ರ ಯಾವುದಕ್ಕೂ ಜಗ್ಗದೆ ತನ್ನ ಪ್ರಾಮಾಣಿಕವಾಗಿ ಸತ್ಯವಾಗಿ ಅಲ್ಲಿ ಬ ಅವನ ದೃಢ ನಿಶ್ಚಯವನ್ನು ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಧನ್ಯವಾದಗಳು.